ರಮೇಶ್ ತನ್ನ ಸ್ವಂತ ಊರನ್ನು ತೊರೆದು ಬೆಂಗಳೂರು ಎಂಬ ಬೃಹತ್ ನಗರದಲ್ಲಿ ಕೆಲಸ ಹಾಗೂ ಜೀವನ ನಡೆಸುತ್ತಿದ್ದನು. ಮಗಳ ಮುಂದಿನ ವಿದ್ಯಾಭ್ಯಾಸಕ್ಕೆ ಊರಿನ ಜಾಗದ ಮೇಲೆ ಸಾಲ ಮಾಡಲು ಯೋಚಿಸುತ್ತಿದ್ದನು. ಬೆಳಿಗ್ಗೆ ವಾಕಿಂಗ್ ಮಾಡೋ ಅಭ್ಯಾಸವಿದ್ದ ರಮೇಶ್ ತನ್ನ ಗೆಳೆಯ ಸುರೇಶನ ಬಳಿ ತನ್ನ ಅಳಲನ್ನು ತೋಡಿಕೊಂಡನು.
ಏ ರಮೇಶಣ್ಣ, ಯಾಕೆ ಒಳ್ಳೆ ತಲೆ ಮೇಲೆ ಬಂಡೆಕಲ್ಲು ಬಿದ್ದಾಗ ಕೂತಿದ್ಯಾ? ವಾಕ್ ಮಾಡೋದಕ್ಕೆ ಬಂದು ಸುಮ್ಮನೆ ಕೂತಿದೆಯಲ್ಲ ಮಾರಾಯ, ಏನಾಯಿತು ಅಂತನಾದರೂ ಹೇಳು.
ಏನೂ ಇಲ್ಲ, ನನ್ನ ಮಗಳಿಗೆ ಮುಂದೆ ಓದ್ಸೋಕೆ ದುಡ್ಡು ಸಾಲ್ತಿಲ್ಲ ಕಣಯ್ಯ. ಅವಳಿಗೆ ಐಐಟಿನಲ್ಲಿ ಸೀಟ್ ಸಿಕ್ಕಿದೆ, ಅದಕ್ಕೆ ಇರೋ ದುಡ್ಡು ಹಾಕಿದ್ದೀನಿ. ಮುಂದೆ ಹಾಸ್ಟೆಲ್ ಫೀಸ್ ಅದು ಇದು ಅಂತ ಬರುತ್ತಲ್ಲ, ಅದನ್ನೆಲ್ಲ ಯೋಚನೆ ಮಾಡಿ ಊರಿನ ಮನೆ ಮೇಲೆ ಲೋನ್ ಮಾಡೋಣ ಅಂತ ಯೋಚನೆ ಮಾಡಿದ್ದೀನಿ.
ಏನು, ಲೋನ್ ಸಿಕ್ಕಿಲ್ವಾ?
ಲೋನ್ ಸಿಗುತ್ತೆ, EC ತಗೊಂಡ್ ಬನ್ನಿ ಅಂದ್ರು. ಅದಕ್ಕೆ ಮತ್ತೆ ಊರಿಗೆ ಹೋಗಿ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಅರ್ಜಿ ಹಾಕ್ಬೇಕು. ಕೆಲಸ ಬಿಟ್ಟು ಹೋಗೋಕೆ ಆಗ್ತಿಲ್ಲ, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಮಾರಾಯ.
ಅಯ್ಯೋ, ಇದಕ್ಕ ಇಷ್ಟು ಟೆನ್ಷನ್ನು? ನೋಡು, ಮೊನ್ನೆ ನನ್ನ ಫ್ರೆಂಡು ಕೂಡ ಮನೆ ಖರೀದಿ ಮಾಡೋಕ್ಕೆ EC apply ಮಾಡಿದ್ದ. ಸಕಾಲ ಕಾಯ್ದೆಯಡಿ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಮೂಲಕ ನೀನು ಅರ್ಜಿಯನ್ನು ಸಲ್ಲಿಸಬಹುದು. ನಿನ್ನ ಮನೆಯ ದಾಖಲೆ ಪತ್ರಗಳು ಹಾಗೂ ID ಪುರಾವೆಗಳನ್ನು ಸಲ್ಲಿಸಿ ನೀನು ಪಡೆದುಕೊಳ್ಬಹುದು. ಸಂಬಂಧಪಟ್ಟ ಪುರಾವೆಗಳು ದಿನಾಂಕ 1-4-2004ರಿಂದ ಮುಂದಿನ ವರ್ಷಗಳಿಗೆ ಸಂಬಂಧಿಸಿದರೆ ಕೇವಲ 3 ಕೆಲಸದ ದಿನಗಳಲ್ಲಿ ಪಡೆಯಬಹುದು. ದಿನಾಂಕ 1-4-2004ಕ್ಕಿಂತ ಮೊದಲಿನ ಅವಧಿಯಾದರೆ, ಅಂದರೆ ಮೊದಲ 13 ವರ್ಷಗಳ ಒಳಗೆಯಾದರೆ 10 ಕೆಲಸದ ದಿನಗಳಲ್ಲಿ ಋಣಭಾರ ಪತ್ರವನ್ನು ಪಡೆಯಬಹುದು. 13 ವರ್ಷಗಳಿಗಿಂತ ಸಂಬಂಧಪಟ್ಟ ದಾಖಲೆಗಳು ಹಳೆಯದಾಗಿದ್ದರೆ ಪ್ರತಿ ವರ್ಷಕ್ಕೂ 10 + 1 ಕೆಲಸದ ದಿನಗಳಲ್ಲಿ ಪಡೆಯಬಹುದು.
ಹೌದಾ, ಇಷ್ಟೊಂದು ಸರಳವಾಗಿದ್ಯಾ? ತುಂಬಾ thanks ಕಣೋ. ನನ್ಗೆ ಇದ್ರ ಬಗ್ಗೆ ಮಾಹಿತಿನೇ ಇರ್ಲಿಲ್ಲ ನೋಡು. ನೀನ್ ಸಿಕ್ಕಿದ್ದು ಒಳ್ಳೇದೇ ಆಯ್ತು ಮಾರಾಯ.
ರಮೇಶ್ ಸುರೇಶ್ನ ಮಾತಿನಂತೆ ತನ್ನ ಊರಿನ ಮನೆಯ ಆಸ್ತಿ ವಿವರಗಳು ಮತ್ತು ಪೂರಕ ದಾಖಲೆಗಳೊಂದಿಗೆ ಸಕಾಲ ಕಾಯ್ದೆಯಡಿ ಅರ್ಜಿ ಸಲ್ಲಿಸಿದನು. ಕೇವಲ 3 ಕೆಲಸ ದಿನಗಳಲ್ಲಿ ಅವನು ಪ್ರಮಾಣ ಪತ್ರವನ್ನು ಪಡೆದನು. ರಮೇಶ್ ಮುಂದಿನ ಎಜುಕೇಷನ್ ಲೋನ್ಗಾಗಿ ಅಪ್ಲೈ ಮಾಡಿದನು. ಸಕಾಲ ಕಾಯ್ದೆಯು ನಾಗರಿಕರ ಸೇವೆಗಳನ್ನು ಸುಗಮ ಹಾಗೂ ಸರಳವಾಗಿಸಿದೆ ಮತ್ತು ಸೇವೆಯಲ್ಲಿ ವಿಳಂಬವನ್ನು ಕಡಿಮೆ ಮಾಡಿ ಪಾರದರ್ಶಕತೆಯನ್ನು ಹೆಚ್ಚಿಸಿದೆ. ಸಕಾಲ ನಿಜವಾಗಿಯೂ ದಕ್ಷ ಹಾಗೂ ಪರಿಣಾಮಕಾರಿಯಾಗಿದೆ.